ಬಸ್ಗಾಗಿ ಪರದಾಟ, ವಿದ್ಯಾರ್ಥಿಗಳ ಗೋಳಾಟ. ಹೌದು, ಸಂಕೇಶ್ವರದಿಂದ ಹೆಬ್ಬಾಳ, ಕೋಚರಿ, ಅರ್ಜುನವಾಡ ಮಾರ್ಗವಾಗಿ ಹುಕ್ಕೇರಿ ತಲುಪುವ ಬಸ್ಸು ತಡವಾಗಿ ಬರುತ್ತಿದೆ ಹಾಗೂ ಕೆಲವೊಂದು ವೇಳೆಯ ನಿಗದಿತ ಸಮಯದ ಬಸ್ಸುಗಳು ಬರುತ್ತಿಲ್ಲ ಎಂದು ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಇಂದು ಅರ್ಜುನವಾಡ ಗ್ರಾಮದಲ್ಲಿ ಬಸ್ ತಡೆದು ಪ್ರತಿಭಟನೆ ನಡೆಸಿದರು. ಬಸ್ಸಿನಲ್ಲಿ ಬರುವಂಥ ವಿದ್ಯಾರ್ಥಿಗಳು ಹೆಚ್ಚಾಗಿ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಮಹಾವೀರ್ ಶಾಲೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬರುತ್ತಿದ್ದು ತುಂಬ ತೊಂದರೆಯಾಗುತ್ತಿದೆ. ನಮಗೆ ಸರಿಯಾಗಿ ಬಸ್ಸಿನ ಸೌಕರ್ಯ ಒದಗಿಸಬೇಕೆಂದು ವಿದ್ಯಾರ್ಥಿಗಳು ನಮ್ಮ ವಾಹಿನಿಯ ಮೂಲಕ ಹುಕ್ಕೇರಿ ಡಿಪೋ ಹಾಗೂ ಸಂಕೇಶ್ವರ ಡಿಪೋ ಮ್ಯಾನೇಜರ್ಗಳಿಗೆ ಮನವಿ ಮಾಡಿದ್ದಾರೆ. ಒಂದು ವೇಳೆ ಇದೇ ರೀತಿ ಮುಂದುವರೆದರೆ ತಾಲೂಕಾ ದಂಡಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಎಂದು ವಿದ್ಯಾರ್ಥಿಗಳು ಎಚ್ಚರಿಕೆ ನೀಡಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಸ್ವಲ್ಪ ನಿದ್ರೆ ಮೂಡಿನಿಂದ ಎಚ್ಚೆತ್ತುಕೊಂಡು ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಬೇಕೆಂದು ಅಮರವಾಹಿನಿ ಕನ್ನಡ ನ್ಯೂಸ್ನಿಂದ ಮನವಿಯಾಗಿದೆ. ಇದು ನೊಂದವರ ಧ್ವನಿ, ನಮ್ಮ ನಡೆ ಭ್ರಷ್ಟಾಚಾರದ ತಡೆ. ಇರೋ report doctor Ravi B Kamble, Amaravahini Kannada news, Hukkeri.
ಮೊನ್ನೆ ಆಲ್ರೆಡಿ ಒಂದ್ಸಲ ಹುಡುಗರೆಲ್ಲ ಸ್ಟ್ರೈಕ್ ಮಾಡಿರಿ. ಡಿಪೋ ಮ್ಯಾನೇಜರ್ ಹಚ್ಚಿ ಮಾತಾಡಿದ್ದು ಎಲ್ಲ ಮಾಡಿದ್ದು. ಮಹಾವೀರ್ ಸಾಲಿಗೆ ಮಿನಿಮಮ್ ಗೋಟ್ರ, ಹೆಬ್ಬಾಳ ಮತ್ತು ಕೋಚರಿ, ಅರ್ಜುನವಾಡ ನಾಲ್ಕು ಊರ ಹುಡುಗರು ಹೋಗ್ತಾವು. ಹೊಳ್ಳಿ ರಿಟರ್ನ್ ಬರಾಕ ಅವ್ರಿಗೆ ತೊಂದರೆ ಎಲ್ಲ ಆಗತೈತಿ. ಎರಡೂವರೆ ಬಸ್ ಬಿಡೋದಿಲ್ಲ, ಮೂರುವರೆ ಬಸ್ ಬಿಡೋದಿಲ್ಲ. ಹೊಳ್ಳಿ ಹುಡುಗರಿಗೆ ಮಧ್ಯಾಹ್ನ ಎಲ್ಲ ನಡ್ಕೋತ ಹೋಗೋದ ಮಾಡೋದ, ಪರೀಕ್ಷೆ ಟೈಮ್ದಾಗ ಎಲ್ಲ ತೊಂದರೆ ಆಗತೈತಿ. ಇದರಿಂದ ಕ್ಲಾಸ್ಗಳೆಲ್ಲ ಭಾಳ ಗ್ಯಾಪ್ ಆಗತ್ತವ್ರಿ. ಮೊನ್ನೆ ಒಂದ್ಸಲ ಡಿಪೋದಾರಿಗೆ ಹೇಳಿದ್ರಿ ಭೀ ಅದನ್ನ ಯಾರೂ ಮೈ ಮ್ಯಾಗ ತಗೋರ್ತಿಲ್ಲ.
ಓಕೆ,
ಆದ್ರಿಂದ ಬಸ್ ಬಿಡ್ಬೇಕಂತ ಆಗ್ರಹ ಮಾಡ್ತಾರೆ ಹುಡುಗರೆಲ್ಲ ಕೂಡಿ. ಇಲ್ಲಾಂದ್ರ ಮುಂದಿನ ಏನೈತಿ, ಅವ್ರ ತಹಶೀಲ್ದಾರ್ ಆಫೀಸ್ಗೆ ಹೋಗಿ ಸತ್ಯಾಗ್ರಹ ಮಾಡ್ಬೇಕಂತ ವಿಚಾರ ಮಾಡಿದಾರೆ ಎಲ್ಲರೂ.
ಹೇಳ್ರಿ.
ಮೊದಲು ಮೊದಲು ಬಿ ಐದಾರು ಸರ್ತಿ ಲೆಟರ್ ಬರ್ದಿದ್ವಿ, ಐದಾರು ಸರ್ತಿ ಲೆಟರ್ಗೆ ಬಿ ಏನು ರೆಸ್ಪಾನ್ಸ್ ಮಾಡಂಗಿಲ್ಲ ಡಿಪೋದಾರ. ಒಟ್ಟ ಒಟ್ಟ ಬಸ್ ಬಿಡಂಗಿಲ್ಲ ರೀ ನಮಗ. ಮತ್ತೆ ನಮ್ಗೆ ನಡ್ಕೋತಾ ಹೋಗಾಕ ಬರಾಕ ಪ್ರಾಬ್ಲಮ್ ಆಗೈತಿ. ಸಾಲ್ಯಾಗ ಸಾಲ್ಯಾಗ ಲೇಟ್ ಮಾಡಿ ಹೋದ್ರ ಮತ್ತೆ ನಮ್ಮನ್ನ ಬೈಕ್ ನಿಲ್ಸೋದು, ಅದನ್ನ ನಿಲ್ಸೋದು ಮಾಡದಾರು. ಒಟ್ಟ ನಮ್ಗೆ ಬಸ್ ಬಿಡಬೇಕು. ಬಸ್ ಬಿಡ್ಲಿಲ್ಲ ಅಂದ್ರೆ ನಾವು ಬೇರೆ ಕ್ರಮ ತಗೋತೇವು.
ಬಸ್ಸ ಇಲ್ಲ ಮುಂದೆ ಹೋಗೋದಿಲ್ಲ.
ಸರಿಯಾಗಿ ಬಸ್ ಯಾಕೆ ಬರಾನಿಲ್ರಿ ನಿಮ್ಮ ಟೈಮ್ ಸರಿ?
ನಿಮ್ಗೆ ಮೊನ್ನೆ ಮೊನ್ನೆ ಒಂದ್ಸಲ ನಿಮ್ಗೆ ಬಸ್ ಹಿಡ್ದಾಗ ನಿಮ್ಮ ಮ್ಯಾನೇಜರ್ ಜೊತೆ ಅದು ಮಾತಾಡಿದ್ದು ರೀ. ಅವ್ರು ನಿಮ್ಗೆ ಅವಾಗ ಬಿಡ್ತಾವಂದ್ರು. ಮತ್ತೆ ಅದ್ರ ನಂತರ ಎದಕ್ಕೆ ಬಿಡೋದಿಲ್ಲ, ಪ್ರಾಬ್ಲಮ್ ಏನೈತ್ರಿ ನಿಮ್ಗೆ? ಇವ್ರ ಡ್ಯೂಟಿ ಮ್ಯಾಗ ಇದ್ರಿ ಸಾಹೇಬ್ರ, ಮಾತಾಡ್ರಿ.
ಈಗ ಅವ್ರು ಸರ ಬಿಡ್ತಾನಂತ ಹೇಳಿದಾರ್ರಿ ಅವ್ರ.
ಈಗ ಮೊನ್ನೆ ಆಲ್ರೆಡಿ ಒಂದ್ಸಲ ಹುಡುಗರಿಗೆ ಹಿಂಗೆ ತೊಂದರೆ ಆಗತೈತಿ ನಿಮ್ಗೆ ಹೇಳಿದ್ರಿ ನಾವು.
ಮತ್ತೆ ಬಿಡ್
ಅವಾಗ ಅದೇ ದಿವಸ ಮಾತಾಡಿದ್ರಿ, ಅದೇ ದಿವ್ಸ ಬಿ ಬಸ್ ಬಂದಿರ್ಕಿಲ್ರಿ. ಅದ್ರ ನಂತರ ಕಂಟಿನ್ಯೂ ಇದ ಪ್ರಾಬ್ಲಮ್ ಕಂಟಿನ್ಯೂ ಆಗತೈತಿ.
ಬಿಡ್ತಾನ
ಇದು ಏನು ಸಮಸ್ಯೆ ಏನ್ರಿ ಬಸ್ ಬಿಡಾಕ ನಿಮ್ದು?
ಅವ್ರು ಮತ್ತೆ ಬಿಡ್ತಾನಂತ ಹೇಳಿದಾರೆ ಸರ್. ನಮ್ಮ ತನಕ ನಾವು ಇದ್ದಾಗ ಟೈಮ್ ಟು ಟೈಮ್ ನಾವು ಬರ್ತಾವ್ರಿ ಸರ್.
ಬರಾಕ ಏನಿಲ್ರಿ, ಭರವಸೆ ಕೊಡೋದು ಏನೈತ್ರಿ ಇದ್ರಾಗ? ರೆಗ್ಯುಲರ್ ಬಸ್ ಕಂಟಿನ್ಯೂ ಬಿಡಾತಿಲ್ಲ, ಎದಕ್ಕೆ ರೀ? ಅದು ಏನಾಗತೈತ್ರಿ, ಪ್ರಾಬ್ಲಮ್ ಏನೈತ್ರಿ?
ನಾವು ಬಂದಾಗ ಕರೆಕ್ಟ್ ಟೈಮ್ ಬರ್ತಾವ್ರಿ ಸರ್.
ಸೊ ಆಲ್ರೆಡಿ ಮುಂದಿನ ಎರಡೂವರೆ ಬಸ್ ಬಂದಿಲ್ಲ ರೀ, ಮೂರುವರೆ ಬಸ್ ಬಂದಿಲ್ಲ. ಹನ್ನೆರಡುವರೆಯಿಂದ ಐದು ಗಂಟೆ ತನಕ ಮಾಡ್ಬೇಕೇನ್ರಿ ಹುಡುಗರ ಬಸ್ ಸ್ಟ್ಯಾಂಡ್ ಕೂತ.
ಮಾಡಿದ್ರು ಬಸ್ ಬಿಡ್ತೇನೆ ಅಂತ ಹೇಳಿ ನಾಲ್ಕು ದಿವ್ಸ ಬಸ್ ಬಿಟ್ರಿ. ಮತ್ತ ವಾಪಸ್ ನಮ್ ನಿನ್ ಬಸ್ಸ ಬಿಟ್ಟಿಲ್ರಿ. ಎರಡೂವರೆ ಬಸ್ ಬರಾನಿಲ್ಲ, ಮೂರುವರೆ ಬಸ್ ಬರಾನಿಲ್ಲ.
ನೀವು ಡಿ ಡಿಪೋ ಮ್ಯಾನೇಜರ್ಗೆ ವಿಷಯ ಮುಟ್ಸಿರಿ ಅದನ್ನ?
ಹಿಂಗಾದ್ರೆ ನಾವ್ ಹೆಂಗ್ ಬರೋದ್ ಹೇಳ್ರಿ? ಹಾ, ಮುಟ್ಸಿದ್ರು. ಅಲ್ಲಿ ಮಟ್ಟ ಹೋಗ್ಬಂದ್ರ ನಾವ್ ಕ್ಲಾಸ್ ಬಂಕ್ ಮಾಡಿ ಅಲ್ಲಿ ಮಟ್ಟ ಹೋಗಿದ್ದು ರೀ.
ಆದ್ರೂ ಸರಿಯಾದ ಕ್ರಮ.
ಆದ್ರೂ ನಮ್ ಸರಿಯಾದ ಬಸ್ ಬರಾನಿಲ್ಲ.
ಓಕೆ ಓಕೆ ಡಿಪೋ ಮ್ಯಾನೇಜರ್ಗೆ ಈ ವಿಷಯ ಬದಲಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಬಿಡ್ಬೇಕ್ರಿ, ಮತ್ತೇನು ಇಲ್ರಿ. ಕರೆಕ್ಟ್ ಟೈಮಿಗೆ ಬಸ್ ಅಟ್ಟ ಬಿಡಾಕ್ ಹೇಳ್ರಿ.
ಕರೆಕ್ಟ್ ಟೈಮ್ ಬಸ್ ಬರ್ಬೇಕ್ರಿ ನಮ್ಗೆ.
ಹ್ಞೂ, ಕರೆಕ್ಟ್ ಟೈಮ್ ನಿಮ್ಮ ಶಾಲಾಕ್ಕೆ ಹೋಗಕ್ಕೆ ತೊಂದರೆ ಆಗ್ತದೆ.
ಹಾ.
ಓಕೆ.